ಇಲ್ಲ ಸರ್, ಈಗ ಸಿನಿಮಾ ಮಾಡೋಕ್ಕೆ ಮಾಡ್ಬೇಕಂದ್ರೆ ನಾಳೆನೇ ಮಾಡ್ಬಿಡ್ಬೋದು ಸರ್. ಬಟ್ ಈಗಿನ ಕಾಂಪಿಟೇಷನಲ್ಲಿ ಸಿನಿಮಾ ಮಾಡೋದಿದೆಯಲ್ಲ ಭಾಳ ಕಷ್ಟ ಇದೆ ಸರ್. ಯಾಕಂದರೆ ಒಬ್ಬರು ಪ್ರೊಡ್ಯೂಸರ್ಗೆ ಹಾಕಿರೋ ಬಂಡವಾಳ ಬರಬೇಕು, ಅದಕ್ಕಿಂತ ಹೆಚ್ಚಾಗಿ ನಮ್ಮ ಕತೆಗಳನ್ನ ಹೀರೋಗಳಿಗೆ ಒಪ್ಸೋದಿದೆಯಲ್ಲ ಅದು ಕಷ್ಟನೇ ಇದೆ ಸರ್. ಹೀರೋಗಳ ಕತೆ ಒಪ್ಪಿಸಿ ಒಂದು ಸಿನಿಮಾ ಮಾಡೋದಿದೆಯಲ್ಲ ಅದು ಭಾಳ ಕಷ್ಟ ಇದೆ. ಯಾಕಂದರೆ ಹೀರೋಗಳು ಏನಾಗಿದೆ ಅಂದರೆ ಈಗ ಕಾಂಪಿಟೇಷನ್ ಇದೆ ಸರ್, ಆಲ್ ಲ್ಯಾಂಗ್ವೇಜಸ್ ಎಲ್ಲಾನು ಡಬ್ಬಿಂಗ್ ಬರ್ತಾ ಇದೆ, ಪ್ಯಾನ್ ಇಂಡಿಯಾ ಅಂತಾರೆ, ಅವರು ಭಾಳ ಅದ್ಭುತ ಕತೆಗಳನ್ನ ಕೇಳ್ತಾ ಇದ್ದಾರೆ. ಸೊ ಈ ಈ ಕಾಂಪಿಟೇಷನಲ್ಲಿ ನಾವು ಒಂದು ಒಳ್ಳೆ ಅದ್ಭುತ ಕತೆ ತೊಗೊಂಡಾದಾಗ ಡೆಫಿನೆಟ್ಲಿ ಒಪ್ಕೊಂಡೇ ಒಪ್ಕೋತಾರೆ. ಅದೇ ಥರ ಇದೊಂದು ಇಂಟರ್ನ್ಯಾಷನಲ್ ನಿಮ್ಗೆ ಹೇಳಿದ್ನಲ್ಲ ಸರ್, ಇದೊಂದು ಇಂಟರ್ನ್ಯಾಷನಲ್ ಲೆವೆಲಲ್ಲಿರೋ ಸಬ್ಜೆಕ್ಟ್ ಇದೆ. ಆ್ಯಕ್ಚುಲಿ ನಾವು ಪ್ಯಾನ್ ಇಂಡಿಯಾ ಸಿನಿಮಾ ಮಾಡ್ತಲ್ಲ, ಅದೇ ಪ್ಯಾನ್ ಇಂಡಿಯಾ ಆಗ್ಬೇಕು ಸರ್.
ನಿಮ್ಮದು ಹಿಂದಿನ ಸಿನಿಮಾ ನೋಡಿದ್ರೆ ಅದೊಂಥರ ಡೈರೆಕ್ಟರ್ ಸಂಬಂಧಪಟ್ಟಂಗೆ ಅವ್ರ ಕಷ್ಟ ಸುಖ ಯಾವ ಥರ ಒಂದು ಸಿನಿಮಾ ಮಾಡೋಕ್ಕೆ ಏನು ಆ ಥರದ ಸಬ್ಜೆಕ್ಟ್ ತಗೊಂಡಿದ್ವಿ. ಇದು ಯಾವ ಥರ ಸರ್ ಇದು?
ಇದು ಹಿಂದೆ ಗಿಡದ ವಾಸ್ತವ ಸರ್, ಅಟ್ ಪ್ರೆಸೆಂಟ್ ನಡೀತಾ ಇರೋದನ್ನ ತೋರಿಸಿದ್ದೀನಿ. ಬಟ್ ಇದನ್ನು ಅಟ್ ಪ್ರೆಸೆಂಟ್ ನಡೀತಾ ಇರೋದು, ಬಟ್ ಯಾರಿಗೂ ಗೊತ್ತಿಲ್ಲ. ಆಮೇಲೆ ಸಿನಿಮಾ ನೋಡಿದ್ಮೇಲೆ ಗೊತ್ತು, ಓ ಏನು ನಮ್ಮ ಪಕ್ಕದಲ್ಲೇ ನಡೀತಾ ಇದೆಯಲ್ಲ ಇದು ಅಂತ. Family genre sir, family thriller subject ಇದು. ಹ್ಮ್
ಅಂದ್ರೆ ಸರ್, ನೀವು ಹೇಳೋ ಪ್ರಕಾರ ಫ್ಯಾಮಿಲಿ ನಡೆಯೋದಂದ್ರೆ ಇದು ಯಾವ ಅಂದರೆ ಫ್ಯಾಮಿಲಿ ಒಳಗಡೆ ನಡೆಯೋದಿಲ್ಲ, ಸಮಾಜದಲ್ಲಿ ನಡೆಯೋ ಕಾನ್ಸೆಪ್ಟ್ ಸಮಾಜ.
ಸಮಾಜನೇ ಸಮಾಜ, ಬಟ್ ಫ್ಯಾಮಿಲಿನೂ ಇದೆ. ಮೇನ್ ಫ್ಯಾಮಿಲಿ ಬಿಡಂಗಿಲ್ವಲ್ಲ ನಾವು. ಎಲ್ಲೇ ಇವತ್ತು ಒಳಗಡೆ ಸಮಾಜಕ್ಕೆ ಬಂದ್ರು ಮತ್ತೆ ಫ್ಯಾಮಿಲಿಗೋಸ್ಕರ ಹೋಗ್ಲೇಬೇಕು, ಫ್ಯಾಮಿಲಿ ಮಾತಾಡ್ಸ್ಲೇಬೇಕು. ಫ್ಯಾಮಿಲಿ ಥ್ರಿಲ್ಲರ್ ಇದು.
ಇದು ನೀವು ಸ್ಟೋರಿ ಮಾಡ್ಬೇಕಾ ಅದೇ ಅಂತ ಮಾಡೋದು ಸರ್, ಇಲ್ಲ ಅಂದರೆ ಯಾವ ಥರ?
ಇಲ್ಲ ಸ್ಟೋರಿ ಹಾಂ ಸರ್, ಆಬ್ವಿಯಸ್ಲಿ. ಯಾಕಂದ್ರೆ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಹೀರೋ ಅಂದ ತಕ್ಷಣ ನಮ್ಗೆ ಫಸ್ಟ್ ಬರೋದು ಎಲ್ಲ ಡೈರೆಕ್ಟರ್ಗಳು ಬರೋದೇ ಅಜಯ್ ಸರ್. ಯಾಕಂದ್ರೆ ಅವ್ರ ಹಿಂದಿನ ಕೃಷ್ಣನ್ ಲವ್ ಸ್ಟೋರಿ ಆಗಲಿ, ಕೃಷ್ಣನ್ ಮ್ಯಾರೇಜ್ ಸ್ಟೋರಿ ಆಗಲಿ, ಅವ್ರು ಮಾಡಿರೋ ತಾಜ್ ಮಹಲ್ ಏನು ಅದ್ಭುತ ಸಿನಿಮಾಗಳು. ಅವ್ರನ್ನ ಅವ್ರೇನು ಗೊತ್ತಾ ಸರ್, ಈ ಥರ ಸ್ಕ್ರಿಪ್ಟ್ ಸಿಕ್ಕಾಗ ಡೈರೆಕ್ಟರ್ ಕೆಲಸ ಸ್ವಲ್ಪ ಕಡಿಮೆ ಆಗುತ್ತೆ ಸರ್. ಹಿಡ್ದ ಹಿಡಿದು ಬಿಡ್ತಾರೆ ಅವರು, ಬಿಡಲ್ಲ, ಕ್ಯಾರೆಕ್ಟರ್ನ ಹಿಡಿದು ಬಿಡ್ತಾರೆ.
ಇದಕ್ಕೇನಾದ್ರು ಇನ್ಫಾರ್ಮೇಶನ್ ಅಂದರೆ ನಿಮ್ಗೆ ಯಾವ್ದಾದ್ರು ಬೇರೆ ಯಾವ್ದಾದ್ರು ನಿಮ್ಮ ಫ್ರೆಂಡ್ಸ್ ಲೈಫಲ್ಲಿ ಅಕಸ್ಮಾತ್ ಎಲ್ಲ ನೋಡಿ ನೀವು ಒಂದು ಸ್ಟೋರಿ
ನೋ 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 ಇಲ್ಲ ಸರ್, ಯಾವುದೂ ಇನ್ಫ್ಲೂಯೆನ್ಸ್ ಇಲ್ಲ. ಬಟ್ ನೈಜ ಘಟನೆ ಅಂದರೆ ಈಗ ಎಲ್ಲರಲ್ಲಿ ನಡೆಯುತ್ತೆ ಇದು, ವಾಸ್ತವವಾಗಿ ಸುಮಾರು ಕಡೆ ನಡೆಯುತ್ತೆ, ನಮ್ಗೆ ಯಾರಿಗೂ ಗೊತ್ತಿಲ್ಲ ಅದು, ನಿಮಗೂ ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ. ಒಟ್ಟು ಒಂದು ಮ್ಯಾಟರ್ ನಡೀತಾ ಇದೆ, ಅದನ್ನ ನಾನು ಎಕ್ಸ್ಪೋಸ್ ಮಾಡಿದಾಗಲೇ ಗೊತ್ತು, ಹೋಯ್ ಕರೆಕ್ಟ್ ಅಲ್ವಾ ಅನ್ಸುತ್ತೆ ಅದು, ಆ ಥರ ಇದೆ ಸರ್ ಇದು.
ಅದೇ ಈಗ ನೀವು ಆ ಸಿನಿಮಾ ನಂತರ ಈ ಥರ ಮಾಡ್ಬೇಕಂತ ಹಂಗೆ ಮತ್ತೆ ಪ್ಲಾನ್ ಮಾಡಿದ್ರೆ ನೀವು ಸ್ಟೋರಿ ಇತ್ತ ಸರ್? ಇಲ್ಲ
ಇಲ್ಲ, ಈ ಸ್ಟೋರಿ ಇತ್ತಿದು, ಸ್ಟೋರಿ ಇತ್ತು, ಬಟ್ ಫುಲ್ ರೆಡಿ ಇರಲಿಲ್ಲ. ಲೈನ್ ಹೇಳಿದೆ, ಲೈನ್ ಹೇಳಿದ ತಕ್ಷಣ ತುಂಬ ಚೆನ್ನಾಗಿದೆ ಅಂದ್ರೆ ಸ್ಕ್ರೀನ್ ಪ್ಲೇನೇ ಹೇಳಿದೆ ಸರ್, ಸ್ವಲ್ಪ ಈ ಥರ ಇದೆ, ಮಾಡಿ ವರ್ಕ್ ಮಾಡೋಣ, ತುಂಬ ಚೆನ್ನಾಗಿದೆ ಅದು, ಮಾಡಿ, ನಾನು ಏನು ಬೇಕು ನಿಮಗೆ ಹೆಲ್ಪ್ ಮಾಡ್ತೀನಿ, ಮಾಡಿ ಅಂತಂದ್ರೆ.
ಎಲ್ಲೆಲ್ಲಿ ಸರ್ ಶೂಟಿಂಗ್ ಮಾಡೋದು?
ಬೆಂಗಳೂರು, ಮೈಸೂರು, ಪಾಂಡಿಚೇರಿ ಇರುತ್ತೆ ಸರ್, ಖಂಡಿತ ಇರುತ್ತೆ, ಸ್ವಲ್ಪ ಇರುತ್ತೆ.
ಸಿ ಜಿ ಏನಿರುತ್ತೆ ಸಿನಿಮಾದ? ಅಂದ್ರೆ ಯಾವಾಗ ಸರ್ ಶೂಟಿಂಗ್ ಪ್ಲಾನ್ ಮಾಡಿದ್ದು?
ಜುಲೈಯಿಂದ ಸ್ಟಾರ್ಟ್ ಮಾಡ್ಕೋತೀವಿ, ಬಟ್ ಟೈಮ್ ತೊಗೊಳೋದು ಸರ್, ಟೇಕ್ ಟೈಮ್, ಭಾಳ ಟೈಮ್ ತೊಗೊಳ್ಳಿ. ಯಾಕಂದರೆ ಟೆಕ್ನಿಕಲಿನೂ ಭಾಳ ಇದೆ ಸರ್, ವರ್ಕ್ ಮಾಡೋ ಸಿ ಜಿ ವರ್ಕ್ ಇದೆ, ಆಮೇಲೆ ಗೆಟಪ್ಗಳಿದಾವೆ, ಅದಕ್ಕೆ ಟೈಮ್ ತೊಗೊಳ್ಬೇಕು ಸರ್. ಒಂದ್ಸರಿ ಅವ್ರು ಹೇರ್ಸ್ ಕಟ್ ಮಾಡಿದ್ರೆ, ಚಿಕ್ಕದಾಗಿ ಶಾರ್ಟ್ ಮಾಡಿದ್ರೆ ಬರೋಕ್ಕೆ ಮತ್ತೆ ಒಂದು ಮೂರು ತಿಂಗಳು ನಾವು ವೇಟ್ ಮಾಡೋದು. ಒಂದ್ಸರಿ ಶೇವ್ಡ್ ಮಾಡಿದ್ರೆ ಮತ್ತೆ ಒಂದು ತಿಂಗಳು ನಾವು ವೇಟ್ ಮಾಡಬೇಕು, ನಮ್ಮ ಶೇಪ್ ಬರಬೇಕು ಅಂದರೆ. ಸೊ ಈ ಅದಕ್ಕೆ ಸ್ವಲ್ಪ ಟೈಮ್ ತೊಗೊಳೋದು ಸರ್, ಟೈಮ್ ತೊಗೊಂಡು ಮಾಡ್ತೀವಿ ಸರ್.
ಸೊ ಯುದ್ಧಕಾಂಡ ಆದ್ಮೇಲೆ ಅಜಯ್ ಅವ್ರದ್ದು ಒಂದು ಸ್ವಲ್ಪ ಇಮೇಜ್ ಚೇಂಜ್ ಇದೆ ಅಲ್ವಾ?
Hundred percent sir, hundred percent.
ಈ Story ಅವ್ರಿಗೇನು ಒಪ್ಪುತ್ತೆ ಸರ್? ಹೊಸ ಥರ ಇದೆಯಾ ಅವ್ರ ಕೆರಿಯರ್ ಎಲ್ಲ ಈ ಸ್ಟೋರಿ?
ಇಲ್ಲ, ಅವ್ರನ್ನ ಇಟ್ಕೊಂಡೇ ಮಾಡಿರೋದ್ರಿಂದ ಹೊಸತನ ಅಂತ ಏನು ಹೇಳೋಕ್ಕಾಗಲ್ಲ, ಬಟ್ ಅವ್ರನ್ನ ಇಟ್ಕೊಂಡು ಮಾಡಿದ್ವಿ. ಈಗ ಪೋಸ್ಟರ್ ಬಿಟ್ಟಿದೆ.
ಅಲ್ಲ, ಅವ್ರು ಮಾಡಿರೋ ಇಷ್ಟು ಸಿನಿಮಾಗೂ ಈ ಕ್ಯಾರೆಕ್ಟರ್ ಏನಾದ್ರು ಡಿಫ್ರೆನ್ಸ್ ಇದೆಯಾ
ಹಾಂ ಹಾಂ ಡಿಫ್ರೆಂಟ್ ಡಿಫ್ರೆನ್ಸ್ ಇದೆ, ಡಿಫ್ರೆಂಟ್. ನಿಮ್ಮ ಪೋಸ್ಟರ್ ನೋಡ್ತಾ ಇದ್ರೆ, ಅವ್ರು ಇಷ್ಟು ದಿನದ ಪೋಸ್ಟರ್ ನೋಡಿದಿರಾ, ಈ ಪೋಸ್ಟರ್ ನೋಡಿದ್ರೆ ಹೆಂಗೆ ಅನಿಸ್ತಾ ಇದೆ ಸರ್?
ಸರ್? ಪೋಸ್ಟರ್ ನೋಡಿದ್ರೆ ಕೆಲವೊಂದು ಫೋರ್ಜರಿ ಎಲ್ಲ ಕಟ್ಟಿಂಗ್ ಇದೆ.
ಅಲ್ಲಲ್ಲ, ಅದಲ್ಲ ಸರ್, ಈಗ ಅವ್ರ ಪೋಸ್ಟರ್ಗಳು ನೋಡಿದಾರಲ್ವಾ, ಕೃಷ್ಣನ್ ಲವ್ ಸ್ಟೋರಿ, ಕೃಷ್ಣನ್.
ಅಲ್ಲ, ಗೊತ್ತಾಯ್ತು.
ಹಾಂ
ಸಿನಿಮಾದ ಸ್ಟೋರಿ ಅಂದ್ರೆ ಹಿಂಗ್ ಕೊಡೋದು ಏನು ಹೇಳ್ಬೋದು ಸರ್?
ಹಾಂ ಬೇರೆನೇ ಇದೆ ಸರ್, ಇದು ಬೇರೆನೇ ಇದೆ. ಅದನ್ನ ನಾನು ಈಗಲೇ ಹೇಳಲ್ಲ, ನೆಕ್ಸ್ಟ್ ಹೇಳ್ತೀನಿ ಸರ್. ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಮುಂದೆ ಹೇಳೋದು ಇನ್ನು ಯಾರು ಹೇಳಿ ಸರ್. ನೆಕ್ಸ್ಟ್ ಟೀಸರ್ ಬರುತ್ತೆ, ಟೇಲರ್ ಬರುತ್ತೆ, ಸಾಂಗ್ಸ್ಗಳು ಬರ್ತವೆ, ಎಲ್ಲನೂ ಹೇಳಲೇಬೇಕಲ್ಲ ಸರ್.
ಎಷ್ಟು ಶೇಡ್ ಒಂದು ಫೋರ್ ಶೇಡ್ ಅಂತ ಹೇಳಿದ್ರೆ ಯಾವ ಥರ ಬರುತ್ತೆ ಸರ್ ಅದು ಕೆಳಗೆ?
ಫೋರ್ ಶೇಡ್ಸ್ ಈಗ ಫಸ್ಟ್ ಒಂದು ಬಿಟ್ಟಿದ್ದೀನಿ ಸರ್, ನೆಕ್ಸ್ಟ್ ಬಿಡ್ತೀನಿ ಸರ್.
ಓಕೆ,
ಅದು ಬಿಟ್ಟಾಗ ಹೇಳೋಣ, ಮಾತಾಡೋಣ ಅದ್ರ ಬಗ್ಗೆ.
ಸಿನಿಮಾದಲ್ಲಿ ಆಕ್ಷನ್ ಎಲ್ಲ ಇದೆ ಸರ್?
ಹಾಂ, ಇದೆ ಇದೆ ಆ್ಯಕ್ಷನ್ ಎಲ್ಲ ಇದೆ, ಆ್ಯಕ್ಷನ್ ಇದೆ, ಸಾಂಗ್ಸ್ಗಳು ಇದ್ದಾವೆ.
ಆಕ್ಷನ್ ಇದೆ.
ಅದ್ಭುತ. ನೀವು ಲೈನೇ ಬೇರೆ ಥರ ಇದೆ ಸರ್, ಇದನ್ನ ಯಾರೂ ಮುಟ್ಟಿಲ್ಲ, ಟಚ್ಚೇ ಮಾಡಿಲ್ಲ ಇಲ್ಲ ಇನ್ನು. ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ನಿಮ್ಗಳ ಪ್ರೋತ್ಸಾಹ ಇರಲಿ ಸರ್ ಹೀಗೇನೆ. Thank you sir, thank you so.